ಪರಮಪೂಜ್ಯ ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ 7ನೇ ವರ್ಷದ ಪುಣ್ಯಸ್ಮರಣೆ. ತ್ರಿವಿಧ ದಾಸೋಹದ ಮೂಲಕ ಅಕ್ಷರ, ಅನ್ನ ಮತ್ತು ಜ್ಞಾನದ ಜ್ಯೋತಿಯನ್ನು ಬೆಳಗಿದ ಮಹಾನ್ ಮಾನವತಾವಾದಿ ಪದ್ಮಭೂಷಣ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ 7ನೇ ವರ್ಷದ ಸ್ಮರಣೆಯನ್ನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಪಾಂಡವಪುರ ತಾಲೂಕು ಹಾಗೂ ಸಮಸ್ತ ನಾಯಕರು ಪಟ್ಟಣದ ಐದು ದೀಪದ ಬಳಿ ಭಾವಭಕ್ತಿಪೂರ್ಣವಾಗಿ ಸರಳವಾಗಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಆನಂದ್ ರವರು, ಶ್ರೀಗಳು ನಡೆದು ಬಂದ ದಾರಿಯನ್ನು ಎಲ್ಲರೂ ಅಳವಡಿಸಿಕೊಂಡು ಅವರ ಆದರ್ಶ ತತ್ವವನ್ನು ಜೀವನದಲ್ಲಿ ಪಾಲಿಸಿಕೊಳ್ಳಬೇಕು ಎಂದರು. ಸಿದ್ಧಗಂಗಾ ಮಠದ ಮೂಲಕ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನ್ನದಾಸೋಹ ಹಾಗೂ ಅಕ್ಷರ ದಾಸೋಹ ನಡೆಸಲಾಗಿದ್ದು, ಮಠದಲ್ಲಿ ವಿದ್ಯಾಭ್ಯಾಸ ಪಡೆದ ಅನೇಕ ವಿದ್ಯಾರ್ಥಿಗಳು ಇಂದು ದೇಶ ವಿದೇಶಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಸ್ಮರಿಸಿದರು. ಅಂದು ಆರಂಭವಾದ ದಾಸೋಹದ ಒಲೆ ಇಂದಿಗೂ ಆರದೆ ಪ್ರತಿ ದಿನ ಸುಮಾರು 10,000ಕ್ಕೂ ಹೆಚ್ಚು ಮಕ್ಕಳಿಗೆ ಹಾಗೂ ಭಕ್ತರಿಗೆ ಅನ್ನ ದಾಸೋಹ ನಡೆಸುತ್ತಿದ್ದು, ಉಚಿತ ಶಿಕ್ಷಣ ಹಾಗೂ ವಸತಿಯನ್ನು ಕಲ್ಪಿಸಲಾಗುತ್ತಿದೆ. ಶ್ರೀಗಳು ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾಗದೆ ಸರ್ವಧರ್ಮ ಸಮಾನತೆಯಿಂದ ಸೇವೆ ಸಲ್ಲಿಸಿ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ನೀಡಿದ್ದು ನಮ್ಮ ರಾಜ್ಯಕ್ಕೆ ಹೆಮ್ಮೆ ಎಂದರು. ಪುಣ್ಯಸ್ಮರಣೆಯಲ್ಲಿ ಭಾಗವಹಿಸಿದ ಸಮಸ್ತ ನಾಗರಿಕರಿಗೂ ಮತ್ತು ಭಕ್ತರಿಗೂ ಧನ್ಯವಾದ ಸಲ್ಲಿಸಿದರು.
ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ 7ನೇ ಪುಣ್ಯ ಸ್ಮರಣೆ ಅಂಗವಾಗಿ ಇವತ್ತು ನಮ್ಮ ಪಾಂಡವಪುರ ತಾಲೂಕಿನಲ್ಲಿ ಎಲ್ಲ ಸಮಾಜದ ಮುಖಂಡರು, ವಿವಿಧ ಸಮಾಜದ ಮುಖಂಡರುಗಳು, ಎಲ್ಲ ಗ್ರಾಮಸ್ಥರುಗಳು ಎಲ್ಲರೂ ಸೇರಿ ಇವತ್ತು ಗುರುನಮನ ಕಾರ್ಯಕ್ರಮವನ್ನು, ಪುಣ್ಯಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಎಲ್ಲರೂ ಭಕ್ತಾದಿಗಳು ಆಗಮಿಸಿದ್ದಾರೆ. ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಪರಮಪೂಜ್ಯ ಸ್ವಾಮೀಜಿಗಳ ಬಗ್ಗೆ ನಾವು ಹೇಳುವಂಥದ್ದು ಏನಿಲ್ಲ. ಅವರ ನಡೆದು ಬಂದ ಹಾದಿಯಲ್ಲಿ ನಾವು ಒಂದು ಅಲ್ಪ ಸ್ವಲ್ಪ ಒಂದು 5% ಅವರ ಹಾದಿನ ನಾವು ನೆನಪಿಸ್ಕೊಂಡು, ಅವ್ರು ಮಾಡಿರುವಂಥ ಕಾರ್ಯಕ್ರಮಗಳನ್ನ ಸ್ಮರಣೆ ಮಾಡ್ಕೊಂಡು, ನಮ್ಮ ಎಲ್ಲ ಸಮಸ್ತ ನಾಗರಿಕರು ಅನುಕರಣೆ ಮಾಡ್ಕೊಂಡು, ಅವರ ಒಂದು ಆದರ್ಶಗಳನ್ನ ನಮ್ಮೆಲ್ಲ ಸಮಾಜದ ಬಂಧುಗಳು ತೊಡಗಿಸ್ಕೊಂಡು, ಸಮಾಜಮುಖಿ ಕಾರ್ಯಗಳಿಗೆ ಅವ್ರು ಹಾಕೊಂಡಂಥ ಭದ್ರ ಬುನಾದಿಯಲ್ಲಿ ನಡ್ಕೊಂಡು ಹೋದ್ರೆ ನಾವು ಅವ್ರಿಗೆ ಒಂದು ಸ್ಮರಣೆಯನ್ನ ನಾವೆಲ್ಲ ಕೊಟ್ಟಂಗೆ, ಅವ್ರಿಗೆ ಒಂದು ನೆನಪು ಕೊಟ್ಟಂಗೆ ಆಗುತ್ತೆ. ಅದೇ ರೀತಿ ಇವತ್ತು ಸಿದ್ಧಗಂಗಾ ಮಠದಲ್ಲಿ ಏನು ಲಕ್ಷಾಂತರ ವಿದ್ಯಾರ್ಥಿಗಳು ಇವತ್ತು ಎಲ್ಲ IAS, IPS ವಿಶ್ವದಾದ್ಯಂತ ಅವರು ನಮ್ಮ ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ಅಲ್ಲಿ ವಿದ್ಯಾಭ್ಯಾಸ ಮಾಡಿ ಹೋದಂಥವರೆಲ್ಲರೂ IAS ಅಧಿಕಾರಿಗಳಾಗಿದ್ದಾರೆ. ಇವತ್ತು ಎಲ್ಲರ ಒಂದು ಆದರ್ಶಪ್ರಾಯದಿಂದ ಇವತ್ತು ಸಿದ್ಧಗಂಗಾ ಮಠದಲ್ಲಿ ಹಚ್ಚಿದಂಥ ಒಲೆ ಇವತ್ತು ಕೂಡ ನಿಲ್ಲದಂತೆ ಪ್ರತಿನಿತ್ಯ 10,000 ಮಕ್ಕಳಿಗೆ ಮತ್ತೆ ಹೋದಂಥ ಭಕ್ತಾದಿಗಳೆಲ್ಲರಿಗೂ ಪ್ರತಿದಿನ 3 ಟೈಮು ದಾಸೋಹವನ್ನು ಮಾಡ್ತಾ ಇರುವಂಥ ಪ್ರಪಂಚನಾದ್ಯಂತ ಯಾವ್ದಾದ್ರು ಮಠ ಅಂತ ಇದ್ರೆ ಅದು ಸಿದ್ಧಗಂಗಾ ಮಠ ಒಂದೇ. ಅದಕ್ಕೆ ನಮ್ಮ ಸಿದ್ಧಗಂಗಾ ಶ್ರೀಗಳ ಒಂದು ಶಕ್ತಿ ಅದನ್ನ ನಾವು ನೆನಪಿಸ್ಕೊಳ್ಳೋಕ್ಕೂ ಅಸಾಧ್ಯ ಅಂತ ಒಂದು ಶಕ್ತಿ ಅವರ ಅಲ್ಲಿ ಇರೋದ್ರಿಂದಲೇ ಇಷ್ಟರ ಮಟ್ಟಿಗೆ ನಾವು ಅಲ್ಲಿ ದಾಸೋಹ, ಪ್ರತಿನಿತ್ಯ ದಾಸೋಹ, ಅಕ್ಷರ ದಾಸೋಹ, ವಸತಿ ಮಕ್ಕಳುಗಳಿಗೆ ಉಚಿತವಾಗಿ ಕೊಡ್ತಾ ಇರುವಂಥದ್ದು. ಯಾವುದೇ ಒಂದು ರೂಪಾಯಿ ಮಕ್ಕಳಿಂದ ಇದು ಇಲ್ಲದಂತೆ ಉಚಿತವಾಗಿ ಇವತ್ತು ನಮ್ಮ ಇಡೀ ವಿಶ್ವದಲ್ಲಿ ಎಲ್ಲೂ ಮಾಡದಿರುವಂಥ ಕೆಲಸನ ಸಿದ್ಧಗಂಗಾ ಸಂಸ್ಥೆ ಮಾಡ್ತಾ ಇದೆ. ಅದು ನಮ್ಮೆಲ್ಲರಿಗೂ ಹೆಮ್ಮೆ, ಇಡೀ ನಮ್ಮ ಕರ್ನಾಟಕಕ್ಕೆ ಅದೊಂದು ಹೆಮ್ಮೆ ಅಂತ ನಾವು ಹೇಳ್ಕೋಬೇಕು. ಇಡೀ ಎಲ್ಲ ಸಮಾಜದವರು ಇಲ್ಲಿ ನಾವು ಸ್ವಾಮಿಗಳದ ಒಂದು ಅನುಕರಣೆ ನೋಡಬೇಕು ಅಂದ್ರೆ ಯಾವುದೇ ಒಂದು ಸಮಾಜಕ್ಕೆ ಅವರು ಸೀಮಿತವಾಗಿಲ್ಲ. ಎಲ್ಲ ಸಮಾಜದ ವರ್ಗದವರು ಪ್ರತಿ ಬಡ ಮಕ್ಕಳಿಗೆ, ಮುಖ್ಯವಾಗಿ ಬಡ ಮಕ್ಕಳಿಗೆ ಅವರೇ ಕೂತು ಅಪ್ಲಿಕೇಶನ್ ತಗೊಂಡು ಮಾಡ್ತಿದ್ದಂಥ ಕಾರ್ಯನ ಇವತ್ತು ಕೂಡ ನಮ್ಮ ಸಿದ್ಧಗಂಗಾ ಈಗಿರುವಂಥ ಸಿದ್ಧಗಂಗಾ ಶ್ರೀಗಳು ನಡ್ಸ್ಕೊಂಡು ಬರ್ತಾ ಇದ್ದಾರೆ, ಮುಂದುವರಿಸ್ತಾ ಇದ್ದಾರೆ. ಮತ್ತೆ ಪ್ರತಿನಿತ್ಯ ನಾವು ಹೋದಾಗೆಲ್ಲ ನೋಡ್ತಾ ಇರ್ತೀವಿ, ಬೆಳಿಗ್ಗೆ ದಾಸೋಹನ ಸ್ವಾಮೀಜಿಗಳೇ ಬಂದು ಪರಿಶೀಲನೆ ಮಾಡಿ ಮಕ್ಕಳಿಗೆ ಕೊಡುವಂಥ ಪ್ರತಿನಿತ್ಯ ಇವತ್ತು ಇದೆ. ನಾವು ಈಗ ಮೊನ್ನೆ ಹೋಗಿದಾಗಲೂ ಸ್ವಾಮಿಗಳು ಬೆಳಿಗ್ಗೆ 7 ಗಂಟೆಗೆ ಬಂದು ಪ್ರಸಾದವನ್ನ ನೋಡಿ ಮಕ್ಕಳಿಗೆ ಉಣಬಡಿಸುವಂಥ ಕೆಲಸವನ್ನ ಮಾಡ್ತಿದ್ರು. ಆ ಒಂದು ಪ್ರತೀತಿ ಇವತ್ತು ನಮ್ಮ ಸಿದ್ಧಗಂಗಾ ಮಠದಲ್ಲಿ ಮಾಡ್ತಿರುವಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ತಾ, ಸ್ವಾಮಿಗಳನ್ನ ಸ್ಮರಣೆಯನ್ನ ಮಾಡಕ್ ಬಂದಿರುವಂಥ ಎಲ್ಲ ನಮ್ಮ ಭಕ್ತಾದಿಗಳಿಗೆ, ಸಮಸ್ತ ನಾಗರಿಕರಿಗೂ ಇವತ್ತು ಪುಣ್ಯ ಸ್ಮರಣೆಯ ನಮನಗಳನ್ನ ಎಲ್ರಿಗೂ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ನಂತರ ಮಾತನಾಡಿದ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಮಲ್ಲೇಶ್ ರವರು, 7ನೇ ವರ್ಷದ ಈ ಪುಣ್ಯ ಸ್ಮರಣೆಯನ್ನು ಯಶಸ್ವಿಯಾಗಿ ಆಯೋಜಿಸಿದ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಹಾಗೂ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ಬಡ ಮಕ್ಕಳಿಗೆ ವಿದ್ಯಾದಾನ ಹಾಗೂ ಭಕ್ತರಿಗೆ ಅನ್ನದಾಸೋಹ ನೀಡಿದ ಶ್ರೀಗಳ ಸೇವೆಯನ್ನು ಸ್ಮರಿಸಿ, ಸಿದ್ಧಗಂಗಾ ಮಠದ ಪುಣ್ಯ ಆರಾಧನೆಯಲ್ಲಿ ಉಪರಾಷ್ಟ್ರಪತಿಗಳು ಭಾಗವಹಿಸಲಿರುವುದು ಶ್ರೀಗಳ ಮಹತ್ವಕ್ಕೆ ಸಾಕ್ಷಿಯಾಗಿದೆ. ಪಾಂಡವಪುರದಲ್ಲಿ ಸರಳವಾಗಿ ಪುಣ್ಯಸ್ಮರಣೆಯ ಕಾರ್ಯಕ್ರಮ ನಡೆಸಿದ ಎಲ್ಲರಿಗೂ ಕೃತಜ್ಞತೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಬಸವರೆಡ್ಡಪ್ಪ ರೋಣಾದರವರು ಸೇರಿದಂತೆ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷರಾದ ಶಿವಕುಮಾರ್, ದಯಾನಂದ್, ಮೀನಾಕ್ಷಿ, ಮಹಾದೇವಪ್ಪ, ಸದಾನಂದ, ಡಿಂಕಾ ಕಳ್ಳಿ ಗಣೇಶ್, ಬಿಡಿ ಪ್ರಕಾಶ್, ರುದ್ರೇಶ್, ಸುರೇಶ್, ಜಯಣ್ಣ, ಕೆಎಸ್ ದರ್ಶನ್, ಈರಣ್ಣ, ಚಂದ್ರಶೇಖರ್, ಕೈಲಾಸಮೂರ್ತಿ, ಪಿಎಲ್ ಆದರ್ಶ, ಅಳ್ಪಳ್ಳಿ ಗೋವಿಂದಪ್ಪ, ಚಂದ್ರಶೇಖರಯ್ಯ, ಧನ್ಯಕುಮಾರ್ ಸೇರಿದಂತೆ ತಾಲೂಕಿನ ಪದಾಧಿಕಾರಿಗಳು, ವಿವಿಧ ಸಮಾಜದ ಮುಖಂಡರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಶಿವಕುಮಾರ ಮಹಾಸ್ವಾಮೀಜಿಯವರ 7ನೇ ವರ್ಷದ ಪುಣ್ಯಾರಾಧನೆ ಈ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನ ವೀರಶೈವ ಸಮಾಜದ ತಾಲೂಕು ಘಟಕ, ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು ಸೇರಿ ನಮ್ಮ ದಂಡಾಧಿಕಾರಿಗಳನ್ನು ಕರೆಸಿ ಪುಷ್ಪಾರ್ಚನೆ ಕಾರ್ಯಕ್ರಮವನ್ನು ಅವರನ್ನು ನೆನೆಸ್ಕೊಂಡು ಪರಮ ಪೂಜ್ಯರು ಅವ್ರು ಮಾಡೋ ಉದ್ದೇಶ ನಮ್ಮ ಅಧ್ಯಕ್ಷರು ಹೇಳಿದ ರೀತಿಯಲ್ಲಿ ಅನ್ನದಾಸೋಹ, ವಿದ್ಯಾದಾಸೋಹ. ಸ್ವಾಮೀಜಿ ಅವ್ರಿಗೆ ಅನೇಕ ಸರ್ಕಾರ ಬಂದು ನಿಮಗೆ ಮೆಡಿಕಲ್ ಕಾಲೇಜ್ ಕೊಡ್ತೀವಿ, ದೊಡ್ಡ ದೊಡ್ಡ ಕಾಲೇಜುಗಳು ಕೊಡ್ತೀವಿ ಮಾಡಿದರೆ ಅವರು ನಿರಾಕರಿಸಿ ಬಡ ಮಕ್ಕಳಿಗೆ ವಿದ್ಯಾದಾನ ಕೊಡಬೇಕು, ಬಂದ ಭಕ್ತರಿಗೆ ನಾವು ಉಪಹಾರ ಕೊಡಬೇಕು ಅನ್ನೋದೇ ಅವರ ಉದ್ದೇಶವಾಗಿತ್ತು. ಇವತ್ತು ಉಪರಾಷ್ಟ್ರಪತಿಗಳು ಬಂದು ಇವತ್ತು ಅವರ ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ಸಿದ್ಧಗಂಗಾ ಮಠದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸರಳವಾಗಿ ನಮ್ಮ ತಾಲೂಕು ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಆ ಒಂದು ಸ್ಮರಣೆಯಲ್ಲಿ ಯಶಸ್ವಿಯಾಗಿದ್ದಾರೆ. ನಾನು ಪಾಂಡವಪುರದ ಜನತೆಗೆ, ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ.